ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಮುಂದಾದ ಹುಬ್ಬಳ್ಳಿ ಧಾರವಾಡ ಪಾಲಿಕೆ. ಬೀದಿ ನಾಯಿಗಳಿಗೆ ಸಂತಾನ ಶಕ್ತಿಹರಣ ಶಸ್ತ್ರಚಿಕಿತ್ಸೆ ವರ್ಷಕ್ಕೆ ಎರಡು ಕೋಟಿ ಖರ್ಚು ಮಾಡುವುದಕ್ಕೆ ಮುಂದಾಗಿದೆ ಪಾಲಿಕೆ. ಬೀದಿ ನಾಯಿಗಳ ಶಸ್ತ್ರಚಿಕಿತ್ಸೆ ಮೂರು ಪಟ್ಟು ಹೆಚ್ಚಿಸುವಂತ ಗುರಿ. ಅವಳಿ ನಗರದಲ್ಲಿ ಈಗಲಾದ್ರೂ ನಿಲ್ಲುತ್ತಾ ಬೀದಿ ನಾಯಿಗಳ ಹಾವಳಿ ಅನ್ನೋದು ಪ್ರಶ್ನೆ. ನೋಡಿ, ಇತ್ತೀಚೆಗೆ ಈ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗ್ಬಿಟ್ಟಿತ್ತು. ಅವಳಿ ನಗರದಲ್ಲಂತೂ ಸಣ್ಣ ಸಣ್ಣ ಮಕ್ಕಳನ್ನ ಮನೆಯಿಂದ ಹೊರಗೆ ಕಳಿಸೋದಕ್ಕೆ ಭಯಪಡಬೇಕಾದಂಥ ಪರಿಸ್ಥಿತಿ. ಬೈಕಲ್ಲಿ ಹೋಗ್ತಿದ್ರು ಅಟ್ಯಾಕ್ ಮಾಡ್ತಿದ್ವು, ನಡ್ಕೊಂಡು ಹೋಗ್ತಿದ್ರು ಅಟ್ಯಾಕ್ ಮಾಡ್ತಿದ್ವು, ಮಕ್ಳುಗಳು ಒಬ್ರೊಬ್ರೆ ನಡ್ಕೊಂಡು ಹೋಗ್ತಾ ಇದ್ರು ಅಟ್ಯಾಕ್ ಮಾಡ್ತಿದ್ವು. ಇದರಿಂದ ಜನ ರೋಸತ್ತು ಹೋಗಿದ್ರು, ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ರು. ಇದೀಗ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಅಂತ ಹುಬ್ಬಳ್ಳಿ ಧಾರವಾಡ ಪಾಲಿಕೆ ಮುಂದಾಗಿರುವಂಥದ್ದು. ಬೀದಿ ನಾಯಿಗಳಿಗೆ ಸಂತಾನ ಶಕ್ತಿಹರಣ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸೋದಕ್ಕೆ ತೀರ್ಮಾನಿಸಿದ್ದಾರೆ. ವರ್ಷಕ್ಕೆ ಎರಡು ಕೋಟಿ ಖರ್ಚು ಮಾಡೋದಕ್ಕೆ ಈ ಮುಖಾಂತರವಾಗಿ ಪಾಲಿಕೆ ಮುಂದಾಗ್ತಾ ಇದೆ. ಬೀದಿ ನಾಯಿಗಳ ಶಸ್ತ್ರಚಿಕಿತ್ಸೆ ಮೂರು ಪಟ್ಟು ಹೆಚ್ಚಿಸುವಂಥ ಗುರಿಯನ್ನು ಇದೀಗ ಹೊಂದಲಾಗಿದೆ. ಅವಳಿ ನಗರದಲ್ಲಿ ಈ ಥರನಾದರೂ ಈಗಲಾದ್ರೂ ಬೀದಿ ನಾಯಿಗಳ ಹಾವಳಿ ನಿಲ್ಲುತ್ತಾ ಅನ್ನೋದು ಪ್ರಶ್ನೆ. ಎಸ್ ನೋಡಿ, ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಪಾಲಿಕೆ ಮುಂದಾಗ್ತಾ ಇರೋದು. ನೀವೇನೀಗ ಟಿ ವಿ ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀರೋ ಇದೆಲ್ಲವೂ ಕೂಡ ಅಲ್ಲಿಯದ್ದೇ ಚಿತ್ರಣ. ಎಷ್ಟು ಮಟ್ಟಿಗಲ್ಲಿ ಜನರಿಗೆ, ಸಾರ್ವಜನಿಕರಿಗೆ ಸಮಸ್ಯೆ ಆಗ್ತಾ ಇತ್ತು ಅನ್ನೋದನ್ನು ನೀವು ಗಮನಿಸ್ಬೋದು. ಹುಬ್ಬಳ್ಳಿ ಧಾರವಾಡ ಭಾಗದಲ್ಲಿ ವಿಪರೀತವಾಗಿ ನಾಯಿಗಳ ಕಾಟ ಹೆಚ್ಚಾಗ್ಬಿಟ್ಟಿತ್ತು. ಬೈಕಲ್ಲಿ ಹೋಗ್ತಾ ಇದ್ರೂ ಅಟ್ಯಾಕ್ ಮಾಡ್ತಾ ಇದ್ವು, ನಡ್ಕೊಂಡು ಹೋಗ್ತಾ ಇದ್ರೂ ಅಟ್ಯಾಕ್ ಮಾಡ್ತಾ ಇದ್ವು, ಓಡಾಡೋದಕ್ಕೆ ಭಯಪಡಬೇಕಾದಂಥ ಪರಿಸ್ಥಿತಿಗಿತ್ತು. ಸೊ ಹಾಗಾಗಿ ಬೀದಿ ನಾಯಿಗಳ ನಿಯಂತ್ರಣಕ್ಕೆ ಮುಂದಾಗಬೇಕು ಪಾಲಿಕೆ ಅನ್ನುವಂಥ ಒತ್ತಾಯ, ಒತ್ತಡ ಎರಡೂ ಕೂಡ ಆಗಿತ್ತು. ಈ ನಿಟ್ಟಿನಲ್ಲಿ ಇದೀಗ ಪಾಲಿಕೆ ಮುಂದಾಗ್ತಾ ಇರುವಂಥದ್ದು. ಸೊ ಎರಡು ಕೋಟಿ ಖರ್ಚು ಮಾಡೋದಕ್ಕೆ ಪಾಲಿಕೆ ಈಗ ಮುಂದಾಗ್ತಾ ಇದೆ. ಇನ್ಮೇಲಾದ್ರೂ ಬೀದಿ ನಾಯಿಗಳ ಉಪಟಳ ತಪ್ಪುತ್ತಲ್ವಾ ಅಂತ ನಿಟ್ಟುಸಿರು ಬಿಡ್ತಾ ಇದ್ದಾರೆ ಅಲ್ಲಿನ ಸಾರ್ವಜನಿಕರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಇತ್ತೀಚೆಗೆ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿತ್ತು, ಇದೀಗ ಪಾಲಿಕೆ ಮುಂದಾಗ್ತಾ ಇದೆ. ಸೊ ಈ ಪ್ಲಾನ್ ಎಷ್ಟು ಮಟ್ಟಿಗೆ ವರ್ಕೌಟ್ ಆಗುತ್ತೆ?
ನೀತಿ, ನಾವು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯನ್ನು ತೆಗೆದುಕೊಂಡಾಗ ರಾಜ್ಯದಲ್ಲಿ ಅತಿ ದೊಡ್ಡ ಎರಡನೆಯ ಮಹಾನಗರ ಪಾಲಿಕೆ ಅಂತ ಕರಿತೀವಿ. ಈ ಒಂದು ಮಹಾನಗರ ಪಾಲಿಕೆಯಲ್ಲಿ ಬರೋಬ್ಬರಿ ಮೂವತ್ತೈದು ಸಾವಿರ ನಾಯಿಗಳ ಇವೆ ಅಂತೇಳಿ ಈಗಾಗಲೇ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಒಂದು ಸರ್ವೆಯನ್ನ ಮಾಡಿದೆ. ಆ ಸರ್ವೆ ಮಾಡಿದ್ರು ಸಹಿತ ಇಲ್ಲಿ ಅಂದ್ರೆ ಪ್ರತಿ ವರ್ಷ ಸಂತಾನಹರಣ ಶಸ್ತ್ರಚಿಕಿತ್ಸೆಗೆ ಇಲ್ಲಿ ಅಂದ್ರೆ ಕೋಟ್ಯಾಂತರ ರೂಪಾಯಿ ಇಲ್ಲಿವರೆಗೆ ಖರ್ಚು ಮಾಡಿತ್ತು. ಆದ್ರೆ ಈಗ ಅಂತಂದ್ರೆ ಇದರ ಒಂದು ಹೆಜ್ಜೆಯನ್ನ ಆ ಮುಂದು ಇಟ್ಟಿದೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ. ಯಾಕಂದ್ರೆ ಎಷ್ಟೇ ಸಂತಾನಹರಣ ಚಿಕಿತ್ಸೆ ಮಾಡಿದ್ರು ಸಹಿತ ಇಲ್ಲಿ ಅಂದ್ರೆ ಇಷ್ಟು ಮಟ್ಟಿಗೆ ನಾಯಿ ಬೆಳವಣಿಗೆ ಹೇಗೆ ಆಯ್ತು ಅನ್ನೋದು ಅವಳಿ ನಗರದ ಜನರ ಪ್ರಶ್ನೆ ಇಲ್ಲಿ ಅಂದ್ರೆ ಕಾಡ್ತಾ ಇತ್ತು. ಹೀಗಾಗಿ ಅಂತಂದ್ರೆ ಈ ಸಂತಾನಹರಣ ಶಸ್ತ್ರಚಿಕಿತ್ಸೆನೇ ಇಲ್ಲಿ ಅಂದ್ರೆ ಹೆಚ್ಚಿಗೆ ಮಾಡ್ಬೇಕು ಮತ್ತು ಈಗಾಗಲೇ ಅಂತಂದ್ರೆ ಇಲ್ಲಿವರೆಗೂ ಏನ್ ಒಂದು ಪಟ್ಟು ಮಾಡ್ತಾ ಇತ್ತು ಅದರ ಪರವಾಗಿ ಇಲ್ಲಿ ಅಂದ್ರೆ ಒಟ್ಟು ಮೂರು ಪಟ್ಟನ್ನ ಮಾಡ್ಬೇಕು ಅಂತೇಳಿ ಈಗಾಗಲೇ ಆ ಮಹಾನಗರ ಪಾಲಿಕೆ ತೀರ್ಮಾನವನ್ನ ತೆಗೆದುಕೊಂಡಿದೆ. ಇದರ ಜೊತೆಗೆ ಇಲ್ಲಿ ಅಂದ್ರೆ ಬರೋಬ್ಬರಿ ಇದರ ವೆಚ್ಚವನ್ನ ನೋಡಿದಾಗ ಇಲ್ಲಿ ಅಂದ್ರೆ ವರ್ಷಕ್ಕೆ ಎರಡು ಕೋಟಿ ರೂಪಾಯಿ. ಈ ಎರಡು ಕೋಟಿ ರೂಪಾಯಿ ಇಲ್ಲಿ ಅಂತಂದ್ರೆ ಖರ್ಚು ಮಾಡಿ ಈಗ ಸಂತಾನ ಶಸ್ತ್ರಚಿಕಿತ್ಸೆ ಮಾಡಲು ಮಹಾನಗರ ಪಾಲಿಕೆ ದಿಟ್ಟ ಹೆಜ್ಜೆಯನ್ನಿಟ್ಟಿದೆ. ಇದಕ್ಕೆ ಅವಳಿ ನಗರ ಜನರ ಆಗ್ರಹ ಏನು ಅಂತಂದ್ರೆ, ನೀವು ಕೇವಲ ಅಂಕಿ ಸಂಖ್ಯೆಯಲ್ಲಿ ಸಂತಾನಹರಣ ಶಸ್ತ್ರಚಿಕಿತ್ಸೆಯನ್ನ ಮಾಡಬೇಡಿ, ಅದರ ಜೊತೆಗೆ ಇಲ್ಲಿ ಅಂದ್ರೆ ಕೋಟ್ಯಾಂತರ ರೂಪಾಯಿ ನೀವೇನು ಇದಕ್ಕೆ ಅಂತಂದ್ರೆ ಅದು ಮಹಾನಗರ ಪಾಲಿಕೆ ಜನರು ತೆರಿಗೆ ಟ್ಯಾಕ್ಸ್ ಅನ್ನ ನೀವೇ ತೆರಿಗೆ ತುಂಬಿದ ಹಣವನ್ನ ಬೇಕಾಬಿಟ್ಟಿಯಾಗಿ ಬಳಕೆ ಮಾಡಿಕೊಂಡು ಇಲ್ಲಿ ಕೇವಲ ಕಾಟಾಚಾರಕ್ಕೆ ನೀವು ಸಂತಾನಹರಣ ಶಸ್ತ್ರಚಿಕಿತ್ಸೆ ಚಿಕಿತ್ಸೆ ಮಾಡ್ಲಿಕ್ಕೆ ಹೋಗ್ಬೇಡಿ, ಒಂದು ಯಶಸ್ವಿಯಾಗಿ ಮಾಡಿ ಇಲ್ಲಿ ಅಂತಂದ್ರೆ ಬೀದಿ ನಾಯಿಗಳ ಹಾವಳಿಯನ್ನ ಮಟ್ಟ ಹಾಕಿ ಕೇವಲ ಅಂತಂದ್ರೆ ನೀವು ಕಾಟಾಚಾರಕ್ಕೆ ಮಾಡ್ತೀರಿ, ಆ ದುಂದು ವೆಚ್ಚನ ಖರ್ಚು ಮಾಡ್ತೀರಿ. ಖರ್ಚು ಮಾಡಿದ್ರೆ ಯಾಕಂದ್ರೆ ಈಗಲೇ ಈಗಾಗಲೇ ಅಂದ್ರೆ ಸಾಕಷ್ಟು ಹಣ ಖರ್ಚು ಮಾಡಿದ್ರೆ ಸಹಿತ ಅಂದ್ರೆ ಇಷ್ಟೊಂದು ದೊಡ್ಡ ಬೆಳವಣಿಗೆಯಲ್ಲಿ ನಾಯಿ ಸಂಖ್ಯೆ ಹೇಗಾಯ್ತು? ನೀವು ಸಂತಾನ ಶಸ್ತ್ರಚಿಕಿತ್ಸೆ ಅಂತಂದ್ರೆ ಕೇವಲ ಕಾಟಾಚಾರಕ್ಕೆ ಮಾಡಿದೆ, ಕೇವಲ ಹಣವನ್ನ ಇಲ್ಲಿ ಅಂದ್ರೆ ದುರುಪಯೋಗ ಮಾಡಲಿದೆ. ಈ ರೀತಿಯಾಗಿ ಮತ್ತೆ ಏನ್ ಎರಡು ಕೋಟಿ ರೂಪಾಯಿ ಮಾಡ್ಲಿಕ್ಕೆ ನೀವೇನ್ ತೀರ್ಮಾನ ತೆಗೆದುಕೊಂಡಿದ್ರೆ ಆ ಖರ್ಚನ್ನ ಹಣವನ್ನ ಆ ಸರಿಯಾದ ರೀತಿಯ ರೀತಿಯಂತಹ ಖರ್ಚು ಮಾಡಿ ಆ ಖರ್ಚು ಮಾಡಿದ ಹಣವನ್ನ ಇಲ್ಲಿ ಅಂದ್ರೆ ಮಹಾನಗರ ಪಾಲಿಕೆ ಜನರಕ್ಕೆ ಉಪಯೋಗಕ್ಕೆ ಬರಬೇಕು, ಆ ರೀತಿ ಮಾಡಿ ಅಂತೇಳಿ ಜನರು ಆಗ್ರಹಿಸಿದ್ದಾರೆ. ನೀತಿ.
ಓಕೆ, thank you Yallappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪಾಲಿಕೆ ಇವತ್ತಿನ ದಿವಸ ಈ ನಮ್ಮ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಜನತೆಯ ಅಹವಾಲಿಗೆ ಸ್ಪಂದಿಸಿದೆ ಅಂತ ಮಾತನ್ನು ನಾನು ಹೇಳುತ್ತಾ ಇದ್ದೀನಿ. ಯಾಕಂತಂದರೆ ಈ ನಾಯಿಗಳಿಂದ ಆಗ್ತಾ ಇರುವಂಥ ಸಾಕಷ್ಟು ರೀತಿಯ ಅನಾಹುತಗಳನ್ನು ತಪ್ಪಿಸುವಂಥ ನಿಟ್ಟಿನಲ್ಲಿ, ಜೊತೆಗೆ ನ್ಯಾಯಾಲಯದ ನಿಯಮಗಳನ್ನು ಪಾಲನೆ ಮಾಡೋದ್ರ ಜೊತೆಗೆ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಒಟ್ಟು ಅಂದಾಜಿಸಿದ್ದು ಮೂವತ್ತು ಸಾವಿರ ನಾಯಿಗಳು ನಾಯಿಗಳ ಸಂಖ್ಯೆ ಅನ್ನೋದು ಒಂದು ಅಂದಾಜು ಮಾಡಲಾಗಿದೆ. ಸೊ ಆ ಒಂದು ಒಟ್ಟು ಸಂಖ್ಯೆಯ ಪ್ರಕಾರ ನಾವು ಈಗ ಒಂದು ದಿವಸಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಡಾಗ್ದು ಆ್ಯನಿಮಲ್ ಬರ್ತ್ ಕಂಟ್ರೋಲ್ ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ಸೊ ಇದನ್ನು ಎರಡು ನೂರು ಎ ಬಿ ಸಿ ಅಂದರೆ ಆ್ಯನಿಮಲ್ ಬರ್ತ್ ಕಂಟ್ರೋಲ್ ಪ್ರೋಗ್ರಾಮ್ ಮಾಡಲಿಕ್ಕೆ ಸಂಬಂಧಪಟ್ಟಂಥ ಇನ್ಫ್ರಾಸ್ಟ್ರಕ್ಚರ್ ನಾವು ಶಿವಳ್ಳಿಯಲ್ಲಿ ಈಗಾಗಲೇ ತೊಂಬತ್ತೈದು ಲಕ್ಷಕ್ಕೆ ನಾವು ಟೆಂಡರ್ ಕರೆದು ವರ್ಕು ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ವಿ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಏಜೆನ್ಸಿ ಫಿಕ್ಸ್ ಮಾಡಲಿಕ್ಕೆ ಹೋದ ತಿಂಗಳ ಇಪ್ಪತ್ತೈದನೇ ತಾರೀಕು ನಮ್ಮ ಜಿ ಬಿಯಲ್ಲಿ ಚರ್ಚೆನೂ ಆಯಿತು, ಅದಕ್ಕೆ ಅನುಮೋದನೆ ಕೂಡ ದೊರಕಿದೆ. ನಾವು ಟೆಂಡರ್ ಡಾಕ್ಯುಮೆಂಟ್ ರೆಡಿ ಮಾಡಿದ್ವಿ. ಶಾರ್ಟ್ಲಿ ನಾಳೆ ಅದನ್ನು ಟೆಂಡರ್ ಕರೆದು ಏಜೆನ್ಸಿನ ಫಿಕ್ಸ್ ಮಾಡ್ತೀವಿ. ಸೊ ಮುಂದಿನ ತಿಂಗಳು ಅನ್ನೋವರೆಗೆ ನಮ್ಮ ಇನ್ಫ್ರಾಸ್ಟ್ರಕ್ಚರ್ ರೆಡಿ ರೆಡಿ ಇರ್ತೈತಿ, ನಮ್ಮ ಏಜೆನ್ಸಿಯವರು ರೆಡಿ ಇರ್ತಾರೆ. So per day at least two hundred dogs operate ಮಾಡಲಿಕ್ಕೆ ಒಂದು ಫೆಸಿಲಿಟಿನ ನಾವು ರೆಡಿ ಮಾಡ್ಕೊಳ್ತಾ ಇದ್ವಿ. ಇದು ಅಲ್ಲದೆ ಯಲಹಂಕದಲ್ಲಿ ಬೆಂಗಳೂರಲ್ಲಿರೋ ಒಂದು ಈ ಆ್ಯನಿಮಲ್ ಬರ್ತ್ ಕಂಟ್ರೋಲ್ ಪ್ರೋಗ್ರಾಮ್ದು ಮಾಡಲಿಕ್ಕೆ ನಮ್ಮ ಹೆಲ್ತ್ ಕಮಿಟಿ ಮತ್ತು ನಮ್ಮ ಸಂಬಂಧಪಟ್ಟ ಈ ಆರೋಗ್ಯ ಇಲಾಖೆ ಸಿಬ್ಬಂದಿಯವರು ಮತ್ತು ಇಂಜಿನಿಯರ್ಸ್ ಜೊತೆ ಅಲ್ಲಿರೋ ವ್ಯವಸ್ಥೆಯನ್ನು ನೋಡ್ಕೊಳ್ಳಿಕ್ಕೆ ವಿಸಿಟ್ ಮಾಡ್ತಾಯಿದ್ದಾರೆ ನೆಕ್ಸ್ಟ್ ವೀಕಲ್ಲಿ. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ಈ ವ್ಯವಸ್ಥೆನ ಮಾಡ್ತೀವಿ.
ದಿಟ್ಟವಾದಂಥ ಒಂದು ನಿರ್ಣಯ ತಗೋಬೇಕಾಗಿದ್ರೆ ಇವತ್ತು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಬರೀ ತಿಂಗಳ ಆರು ಲಕ್ಷಲಿಂದ ಏಳು ಲಕ್ಷ ರೂಪಾಯಿ ಖರ್ಚು ಮಾಡುವಂಥದ್ದು ಎಲ್ಲೋ ಒಂದು ಕಡೆ ಆಗ್ತಾ ಇತ್ತು. ನಾವು ವಿರೋಧ ಪಕ್ಷದವರಾಗಿ ಎಲ್ಲರೂ ಕೂಡ ಗಟ್ಟಿಯಾಗಿ ಧ್ವನಿಲಿಂತ್ರ ನಾವು ಹೋರಾಟ ಮೂಲಕ ನಾವು ಮಾಡಿದ್ವಿ. ನೀವು ಇದು ಏನಾದರೂ ಒಂದು ಒಂದು ಏನಾದರೂ ಒಂದು ಇದ್ರ ಬಗ್ಗೆ ಒಂದು ಗಟ್ಟಿ ನಿರ್ಧಾರ ತೊಗೊಂಡು ಒಂದು ನಿರ್ಣಯ ತೊಗೊಂಡ್ರೆ ಒಂದು ಹಂಡ್ರೆಡ್ ಪರ್ಸೆಂಟ್ ಇದು ಎಲ್ಲೋ ಒಂದು ಕಡೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಜನರಿಗೆ ಒಂದು ರಕ್ಷಣೆ ಕೊಡುವಂಥದ್ದು ಆಗುತ್ತೆ. ಇವತ್ತು ನಾಯಿಗಳ ಕಾಟದಿಂದ ಇವತ್ತು ಮಕ್ಕಳ ಅಡ್ಡಾಡೋದಾಗಲಿ, ವೃದ್ಧರು ಅಡ್ಡಾಡೋದಂಥದ್ದಾಗಲಿ, ಇವತ್ತು ಎಷ್ಟೋ ನಾಯಿಗಳ ಕಟ್ ಕಚ್ಚಿ ಇವತ್ತು ಪಾಪ ಹೋಗಿ ಕೆ ಎಮ್ ಸಿಯಲ್ಲಿ ಅಡ್ಮಿಟ್ ಆಗುವಂಥದ್ದು ನಾವು ಎಲ್ಲೇ ಕಡೆ ಕಣ್ಣಾರ್ಲಿ ನೋಡ್ತಾ ಇದ್ವಿ. ಅದಕ್ಕಾಗಿ ನಾವು ನಮ್ಮ ಸಾಮಾನ್ಯ ಸಭೆಯಲ್ಲಿ ಭಾಳ ಗಂಭೀರತೆಲಿಂತ ಇದ್ರ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇತ್ತು. ಆವಾಗ ಆಯುಕ್ತರು ಒಂದು ಎರಡು ಕೋಟಿ ರೂಪಾಯಿ ಟೆಂಡರ್ನ ಕರೆದಿದ್ದಾರೆ. ನಾಯಿ ಸಂತಾನ ಚಿಕಿತ್ಸೆ ಸ್ವಲ್ಪ ಹೆಚ್ಚಿಗೆ ಆಗಲಿ, ಇವು ಮಾಡಿದರೆ ಇದು ಏನಾದರೂ ಒಂದು ಬರುತ್ತೆ ಅನ್ನುವಂಥದ್ದು. ಅದ್ರ ಜೊತೆ ಶಿವಳ್ಳಿಯಲ್ಲಿ ಆಗ್ತಾ ಇರುವಂಥದ್ದು ನಮ್ಮದು ಡಾಗ್ ಝೂನ್ನು ಕೂಡ ಭಾಳ ಸ್ಪೀಡಾಗಿ ಕೆಲಸ ನಡೀತಾ ಇದೆ. ಮುಂದೆ ಬರುವಂಥ ದಿನಗಳಲ್ಲಿ ಈ ಭಾಳ ಸ್ಪೀಡಾಗಿ ಕೆಲಸ ಮಾಡಬೇಕಾಗಿದೆ. ಯಾಕಂತ ಹೇಳಿದ್ರೆ ಪ್ರತಿ ತಿಂಗಳ ನಾವು ಏಳು ಎಂಟು ಲಕ್ಷ ರೂಪಾಯಿ ಖರ್ಚು ಮಾಡೋದು ಮತ್ತು ಎಲ್ಲೇ ಒಂದು ಕಡೆ ನಾಯಿ ಜನರಿಗೆ ರಕ್ಷಣೆ ಕೊಡುವಂಥದ್ದು ಆಗ್ತಾ ಇದ್ದಿದ್ದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಇವತ್ತು ಎರಡು ಕೋಟಿ ರೂಪಾಯಿದು ಒಂದು ಟೆಂಡರ್ ಶೀಘ್ರದಲ್ಲಿ ಕರೆದಿದ್ದಾರೆ. ಅದು ಎಲ್ಲೋ ಒಂದು ಕಡೆ ಕೆಲಸ ಆಗ್ತಾ ಇದೆ ಅನ್ನುವಂಥದ್ದು ಒಂದು ಭಾವನೆ ಇದೆ. ಮುಂದೆ ಬರುವಂಥ ದಿನಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ಪ್ರತಿ ತಿಂಗಳನ್ನು ಏನು ದುಡ್ಡು ಖರ್ಚು ಮಾಡ್ತಾ ಇದ್ರಲ್ಲ, ಈ ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಕೂಡ ಏನ ಅಧಿಕಾರಿಗಳ ತಮ್ಮ ಟಿ ವಿ ಫೈವ್ ಮುಖಾಂತರ ನಾನು ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊತಾ ಇದ್ದೀನಿ, ನೀವು ಏನೂ ಇರಲಿ, ಈ ಸತಿ ಏನು ಹತ್ತು ಹದಿನೈದು ಹದಿನೈದು ವರ್ಷಲಿಂತ್ರ ಇದೇ ರಿಪೀಟ್ ರಿಪೀಟ್ ಆಯಿತು, ಹಗಲಲ್ಲ.
ಅದು ಹಿಂಗ ಆಗಬಾರ್ದು.
ಈ ಸತಿ ಸುಮಾರು ಎರಡು ಕೋಟಿ ರೂಪಾಯಿ ಸ ಮಹಾನಗರ ಪಾಲಿಕೆ ವ್ಯಾಪ್ತಿಲಿಂತ್ರ ಖರ್ಚು ನಾವು ಮಾಡ್ತಾ ಇದ್ದೀವಿ. ಆ ಜನರಿಗೆ ರಕ್ಷಣೆ ಕೊಡುವಂಥದ್ದು ಕೆಲಸವನ್ನು ಆಗಿರಬೇಕು. ಅದ್ರ ಜೊತೆ ವಿಶೇಷವಾದಂಥ ಅದ್ರ ಬಗ್ಗೆ ಏನೇನು ಕಾರ್ಯರೂಪದಲ್ಲಿ ಸಾಮಗ್ರಿ ಆಗಲಿ, ಏನೋ ವ್ಯವಸ್ಥೆ ಆಗಲಿ, ಯಾವ ಟೆಂಡರ್ನ ಯಾರಿಗೆ ಕೊಡ್ತಾ ಇದ್ದೀರಿ, ಆ ಜೆನ್ಯೂನಿಟಿ ಇದ್ದವ್ರಿಗೆ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲೇ ಒಂದು ಕಡೆ ನಾವು ತಡೆಗಟ್ಟಲಿಕ್ಕೆ ಸಾಧ್ಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಬಯಸ್ತಾ ಇದ್ದೀನಿ.